Hello friends, welcome to Krishna's kitchen. ಹಾಗೆಯೇ ಇವತ್ತಿನ ಸ್ಪೆಷಲ್ ಅವಲಕ್ಕಿ ಲಡ್ಡು ಆರೋಗ್ಯಕರವಾದ ಬೆಲ್ಲದಿಂದ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿ. ಅವಲಕ್ಕಿ ಲಡ್ಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆಯೇ ಹೆಲ್ತ್ಗೂ ಒಳ್ಳೆ ಬೆನಿಫಿಟ್ ಇರುತ್ತೆ. ಮತ್ತು ಮಾಡುವ ವಿಧಾನ ನೋಡೋಣ. ನೋಡಿ, ಇಲ್ಲಿ ನಾನೀಗ ಒಂದು ನೂರು ಗ್ರಾಮಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ, ಅದು ಗಟ್ಟಿ ಅವಲಕ್ಕಿ. ಈ ಕಡೆ ಸ್ಟವ್ ಆನ್ ಮಾಡಿ ಒಂದು ಬಾಣಲಿನ ಇಟ್ಬಿಟ್ಟು ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀವಿ. ಅಂದರೆ ಅವಲಕ್ಕಿ ಕಲರ್ ಚೇಂಜ್ ಆಗಬೇಕು. ಹಾಗೆಯೇ ಒಂದು ಸಣ್ಣ ಉರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಹುರ್ಕೋಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ. ಈಗ ನಾವು ಸ್ಟವ್ನ ಆಫ್ ಮಾಡಿ ಇದನ್ನು ಸೈಡ್ಗೆ ಎತ್ತಿಡ್ತಾ ಇದ್ದೀವಿ. ನೋಡಿ, ಈ ಥರ ಹಿಂಗೆ ಇದು ಮಾಡಿದರೆ ಪುಡಿ ಪುಡಿ ಆಗಬೇಕು, ಆ ರೀತಿಯಾಗಿ ಹುರಿದಿಟ್ಕೊಂಡಿದ್ದೀವಿ. ಮತ್ತು ಇದು ತಣ್ಣಗಾಗೋಕ್ಕೆ ಮುಂಚೆನೇ ಬಿಸಿ ಇರುವಾಗಲೇ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಪುಡಿ ಮಾಡ್ಕೋಬೇಕು. ಅಂದರೆ ತುಂಬ ಎಲ್ಲ ನೈಸಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಇದು ನೋಡೋಕ್ಕೆ ಸ್ವಲ್ಪ ನೈಸ್ ಅನ್ನೋ ಥರ ಕಾಣುತ್ತೆ, ಆದರೆ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀವಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಇದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಬಿಟ್ಟು ಮತ್ತು ನಾವು ಈ ಕಡೆ ಸ್ವಲ್ಪ ಕಡಲೆ ಬೀಜನ ತಗೊಂಡಿದ್ದೀವಿ. ಇದನ್ನು ಹಾಗೆಯೇ ಚೆನ್ನಾಗಿ ಕೆಂಪುಗಾಗೋ ತನಕ ಹುರ್ಕೋಬೇಕು. ನೋಡಿ, ಈಗ ಕಡಲೆ ಬೀಜ ಕಲರ್ ಚೇಂಜ್ ಆಗಿದೆ, ಸಿಪ್ಪೆ ಬಿಡ್ತಾ ಇದೆ. ಈ ರೀತಿ ಹುರಿದಿಟ್ಕೊಂಡಿದ್ದೀವಿ. ಇದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಇದನ್ನು ಅಷ್ಟೇ ಒಂದು ಮಿಕ್ಸಿಗೆ ಹಾಕ್ಬಿಟ್ಟು ಫ್ಲೇವರ್ಗೆ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಹಾಕ್ಕೊಂಡಿದ್ದೀವಿ. ನೋಡಿ, ಇದನ್ನು ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಮುಂಚೆನೇ ಮಿಕ್ಸಿ ಹಾಕಿರೋ ಅವಲಕ್ಕಿ ತರಿ ಜೊತೆ ಕಡಲೆ ಬೀಜದ್ದನ್ನು ಸೇರಿಸ್ಕೊಂಡು ಇಟ್ಕೊಂಡಿದ್ದೀವಿ. ಮತ್ತು ಬೆಲ್ಲನೂ ಅಷ್ಟೇ ಮುಂಚೆನೇ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಹಾಗೆಯೇ ಮಿಕ್ಸಿಗೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ನೈಸಾಗಿ ರುಬ್ಬಿಟ್ಕೋಬೇಕು. ನೋಡಿ, ಈ ರೀತಿ ರುಬ್ಬಿ ರುಬ್ಬಿಟ್ಕೊಂಡಿದ್ದೀವಿ. ರುಬ್ಬಿಟ್ಕೊಂಡಿರೋಂಥ ಬೆಲ್ಲನೂ ಎಲ್ಲನೂ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ತುಂಬ ನೈಸಾಗಿ ರುಬ್ಬಿರೋದ್ರಿಂದ ಈ ಥರ ಉಂಡುಂಡೆ ಥರ ಕಾಣುತ್ತೆ, ಆದರೆ ನೈಸಾಗೇ ಇದೆ. ಮತ್ತು ಈ ಕಡೆ ಸ್ಟವ್ ಆನ್ ಮಾಡಿ ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀವಿ. ತುಪ್ಪ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿನೂ ಹಾಕ್ಕೊಂಡಿದ್ದೀವಿ. ಇದನ್ನು ಸಣ್ಣ ಉರಿನಲ್ಲೇ ಒಂದು ಸ್ವಲ್ಪ ಟೈಮ್ ಹಿಂಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ದ್ರಾಕ್ಷಿ ಎಲ್ಲ ಬಲೂನ್ ಥರ ಊದ್ಕೊಂಡಿದೆ. ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀವಿ. ಹಾಗೆಯೇ ಒಂದು ಎರಡು ನಿಮಿಷ ಇದನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ನಾವು ಮುಂಚೆನೇ ಏನು ರೆಡಿ ಮಾಡಿ ಇಟ್ಕೊಂಡಿದ್ವೋ ಮಿಕ್ಸಿಂಗ್ ಅದನ್ನು ಎಲ್ಲನೂ ಈಗ ಇದರೊಳಗಡೆ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಉರಿನ ಸಣ್ಣ ಉರಿನಲ್ಲೇ ಒಂದು ಮೂರಿಂದ ನಾಲ್ಕು ನಿಮಿಷ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದಾಗಿದ ನಂತರ ಇದಕ್ಕೆ ಕಾಯಿಸಿರ್ತಕ್ಕಂಥ ಹಾಲು ಹಾಲು ಬಿಸಿ ಇರಬೇಕಾದ್ರೇ ಹಾಕ್ಕೋಬೇಕು. ನೋಡಿ, ಈಗ ಹಾಲು ಬಿಸಿ ಇದೆ. ಈಗ ಹಾಲನ್ನು ಒಂದು ಅರ್ಧ ಗ್ಲಾಸಷ್ಟು ಹಾಲನ್ನು ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿ ಇದನ್ನು ಬೇಗ ಬಿಸಿ ಬಿಸಿ ಇರೋವಾಗೇ ಉಂಡೆನ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೊತಾ ಇದ್ದೀವಿ. ಹಾಗೆಯೇ ಇದೇ ರೀತಿ ಅಷ್ಟು ಉಂಡೆಗಳನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಎಲ್ಲ ಉಂಡೆಗಳನ್ನು ಈ ರೀತಿಯಾಗಿ ರೆಡಿಯಾಗಿದ್ದಾವೆ. ಹಾಗೆಯೇ ಇದು ತಿನ್ನೋದು ಕೂಡ ತುಂಬ ಸ್ಮೂತಾಗಿ ಸಾಫ್ಟಾಗಿ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿನ್ಬೋದು. ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Krishna's Kitchenಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.